ಹೌದು, ಫೇಸ್ಬುಕ್ಕಲ್ಲಿ ವೀಡಿಯೋಸ್ ಎಲ್ಲ ರೀಲ್ಸ್ ಮಾಡಿದ್ರು ದುಡ್ಡು ಬರುತ್ತೆ. ನೀವು ನೋಡ್ಬೋದು, ಇದು ನಾನು ಇಷ್ಟು ದಿನ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತಿದ್ನಲ್ಲ, ಅದಕ್ಕೆ ಬಂದಿರೋ ದುಡ್ಡು. ಹಾಲು ಕರೆದು ಆದಮೇಲೆ ನಮ್ಮ ಅಪ್ಪ ನಮ್ಮ ಮನೇಲಿರ್ತಾರೆ, ಅವಾಗ ಹೋಗಿ ಅವ್ರು ಕೊಟ್ಬಿಟ್ಟು ಅವ್ರಿಗೆ ಹೇಳ್ತೀನಿ, ಈ ಥರ ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ಲ, ಅದರಿಂದ ದುಡ್ಡು ಬಂದಿದೆ ಅಂತ. ಅವಾಗ ನಾನು ಇಷ್ಟು ದಿನದಿಂದ ವೀಡಿಯೋ ಮಾಡ್ತಾ ಇದ್ನಲ್ಲ, ಒಂದು ವರ್ಷದಿಂದ ವೀಡಿಯೋ ಮಾಡಿದ್ದೀನಿ, ಫಸ್ಟು ಪೇಮೆಂಟ್ ಆಗೋರೆ ಎಷ್ಟಾಯ್ತು ಲೆಕ್ಕ?
ಹಾಂ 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 ಹ್ಞೂ
ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ತಮ್ಮನೇಲಿ ನೋಡಿ ಏನು ವಿಷಯ ಅಂತ ಈಗಾಗಲೇ ನಿಮ್ಗೆ ಗೊತ್ತಾಗಿರುತ್ತೆ. ಹೌದು, ಫೇಸ್ಬುಕ್ಕಲ್ಲಿ ವೀಡಿಯೋಸ್ ಎಲ್ಲ ರೀಲ್ಸ್ ಮಾಡಿದ್ರು ದುಡ್ಡು ಬರುತ್ತೆ. ನೀವು ನೋಡ್ಬೋದು, ಇದು ನಾನು ಇಷ್ಟು ದಿನ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತಿದ್ನಲ್ಲ, ಅದಕ್ಕೆ ಬಂದಿರೋ ದುಡ್ಡು. ರೀಲ್ಸ್ ಮತ್ತು ಸ್ಟೋರಿ ಆಗ್ತಿದ್ನಲ್ಲ, ಅದರಿಂದ ಬಂದಿರೋ ದುಡ್ಡು. ಇದೆಷ್ಟಿದೆ ಅಂತ ಇವಾಗಲೇ ಹೇಳ್ಬೋದು, ಆದರೆ ಇವಾಗಲೇ ಹೇಳಿದ್ರೆ ನೀವು ವೀಡಿಯೋ ಕೊನೆವರೆಗೂ ನೋಡೋಕೆ ಇಂಟ್ರೆಸ್ಟ್ ಇರಲ್ಲ. ನಾವು ಅಪ್ಪ ನಮ್ಮನ್ನು ಕೊಡ್ತೀನಿ ಫಸ್ಟು, ಅವರೇ ಹೇಳ್ತಾರೆ ಎಷ್ಟು ಬಂದಿದೆ ಅಂತ. ಯಾಕೆ ಅಂತಂದರೆ ನಾನು ಒಂದು ವರ್ಷ, ಆಲ್ಮೋಸ್ಟ್ ಒಂದು ವರ್ಷದಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಪ್ರಮೋಷನಿಂದ ದುಡ್ಡು ಬರುತ್ತೆ, ಅದು ಬೇರೆ ವಿಷಯ. ಅಂದರೆ ನಾನು ಹಾಕೋ ವೀಡಿಯೋಗೆ ಮಾಮೂಲಿ ಆ್ಯಡ್ ರನ್ ಆಗಿ ಅದರಿಂದ ದುಡ್ಡು ಬಂದಿದೆಯಲ್ಲ, ಇದೊಂಥರ ಖುಷಿ ಪಡೋ ವಿಷಯ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಇವಾಗ ಟೈಮು 6 ಗಂಟೆ ಆಗಿದೆ. ಇವಾಗ ಇಲ್ಲಿ ಹಿಂದೆ ನೋಡ್ಬೋದು ಕರುಗಳಿದ್ದಾವೆ. ಇವ್ರನ್ನ ಮನೆ ಹತ್ರ ಕಟ್ಟಾಕ್ಬಿಟ್ಟು ಹಾಲು ಕರೆದು ಆದಮೇಲೆ ನಮ್ಮ ಅಪ್ಪ ನಮ್ಮ ಮನೇಲಿರ್ತಾರೆ, ಅವಾಗ ಹೋಗಿ ಅವ್ರು ಕೊಟ್ಬಿಟ್ಟು ಅವ್ರಿಗೆ ಹೇಳ್ತೀನಿ, ಈ ಥರ ನಾನು ವೀಡಿಯೋ ಮಾಡ್ತಾಯಿದ್ದೀನಲ್ಲ, ಅದರಿಂದ ದುಡ್ಡು ಬಂದಿದೆ ಅಂತ. ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ ವೀಡಿಯೋ ಮಾಡಿಬಿಟ್ಟು. ಇನ್ನೊಂದು ವಿಷಯ ಏನು ಅಂತಂದರೆ, ಮಾಮೂಲಿ ವೀಡಿಯೋ ಮಾಡ್ಕೊಂಡು ಹೋಗಿ ರೂಮಲ್ಲಿ ವಾಯ್ಸ್ ಓವರ್ ಕೊಡ್ತಿದ್ವಲ್ಲ, ಅದಕ್ಕೇನು ಅನ್ಸಲ್ಲ. ಅಂದರೆ ಹಿಂಗೆ ಕ್ಯಾಮ್ರಾ ಮುಂದೆಗೆ ಫೇಸ್ ಟು ಫೇಸ್ ಕೊಟ್ಟು ಮಾತಾಡ್ತೀವಿ ನೋಡು, ಅವಾಗ ಸುಮ್ಮ ಮುಜುಗರ ಆಗುತ್ತೆ ಒಂಥರ, ಏನು ನೋಡಿದವ್ರು ಏನು ಅನ್ಕೊಂತಾರೋ ಅಂತ. ಆದರೆ ಇವತ್ತು ಸ್ವಲ್ಪ ಧೈರ್ಯ ಮಾಡಿಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಟ್ರೈ ಮಾಡೋಣ, ನೋಡೋಣ. ತುಂಬ ಜನ ವೀಡಿಯೋ ಮಾಡ್ತಾವ್ರೆ, ನೀವೆಲ್ಲ ನೋಡಿರ್ಬೋದು, ತುಂಬ ಜನ ಲಾಗ್ಸ್ ಎಲ್ಲ ಮಾಡ್ತಾಯಿರ್ತಾರೆ. ಆದರೆ ಎಲ್ರಿಗೂ ಒಳ್ಳೆ ವ್ಯೂಸು ಒಳ್ಳೆ ಫಾಲೋವರ್ಸು ಬರಲ್ಲ. ಆದರೆ ನನಗೆ ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ ನನಗೆ ಇನ್ಸ್ಟಾಗ್ರಾಮಲ್ಲಿ. ನಾನೊಬ್ಬ ರೈತ ಆಗಿ ಮೇವು ಕೊಯ್ಯೋದಾಗಲಿ, ಹಸು ಮೇಯಿಸೋದಾಗಲಿ, ಹಸು ತೊಳೆಯೋದಾಗಲಿ ಎಲ್ಲ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಬೇಕಾದ್ರೆ ನಾನು ಇನ್ಸ್ಟಾಗ್ರಾಮ್ ಚೆಕ್ ಮಾಡಿದ್ರೆ ನಾನು ಇನ್ಸ್ಟಾಗ್ರಾಮಿಂದಾನೇ ಇಲ್ಲಿಗೆ ಬಂದಿರ್ತೀನಿ, ಗೊತ್ತು ನಿಮಗೆ ನಾನು ಯಾವ ಥರ ವೀಡಿಯೋ ಮಾಡ್ತೀನಿ ಅಂತ. ನಾನು ವೀಡಿಯೋ ಮಾಡಿ ವೀಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ 1.5 ತಿಂಗಳಿಗೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದು 10K followers ಆಗ್ತಾರೆ. ಅವಾಗ ಅಂದ್ಕೊಂಡೆ ನಾನು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು, ಲಾಗ್ ಮಾಡಬೇಕು ಅಂತ. ಹತ್ರ ಒಂದು ವರ್ಷ ಆಯಿತು ವೀಡಿಯೋ ಮಾಡಿ. ನಾವು ಹಳೆ ಫಾಲೋವರ್ಸ್ ಆದರೆ ಗೊತ್ತಿರುತ್ತೆ ನಮಗೆ. ನಾನು ಒಂದು 6 ತಿಂಗಳು ವೀಡಿಯೋ ಮಾಡೋದು ಬಿಟ್ಬಿಟ್ಟಿದ್ದೆ, ಮತ್ತೆ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಆಗುತ್ತಾ ಬಿಡುತ್ತಾ ಅದು ಸೆಕೆಂಡ್ರಿ. ಎಲ್ಲೋ ಒಂದು ಕಡೆ ನಂಬಿಕೆ ಇದೆ, ಕರ್ನಾಟಕ ಜನತೆ ನನ್ನ ಕೈ ಬಿಡಲ್ಲ, ಇನ್ಸ್ಟಾಗ್ರಾಮಿಂದ ಯೂಟ್ಯೂಬ್ ಬಂದು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಮೋಟಿವೇಶನ್ ನಾನು ಕೊಡಬೇಕೋ ಬೇಡವೋ ನನಗೆ ಗೊತ್ತಿಲ್ಲ, ಆದರೂ ನನಗೆ ಅನ್ಸಿದ್ದು ಹೇಳ್ತಾ ಇದ್ದೀನಿ. ಏನು ಅಂತಂದರೆ, ಅದಕ್ಕೆ ನೀವು ಅಷ್ಟೇ, ನೀವೇನಾದರೂ ವೀಡಿಯೋ ಕ್ರಿಯೇಟ್ ಮಾಡಬೇಕು, ಏನೋ ಒಂದು ಕೆಲಸ ಮಾಡಬೇಕು ಅಂದರೆ ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಸೋತ್ರೆ ಸೋಲೋಣ, ಗೆದ್ದರೆ ಗೆಲ್ಲೋಣ.
ಏನಂತೀರಾ ಅಷ್ಟೇ.
2 hours later.
ಈಗ ನಾನು ಇಷ್ಟು ದಿನದಿಂದ ವೀಡಿಯೋ ಮಾಡ್ತಾ ಇದ್ನಲ್ಲ, ಒಂದು ವರ್ಷದಿಂದ ವೀಡಿಯೋ ಮಾಡಿದ್ದೀನಿ, ಫಸ್ಟು ಪೇಮೆಂಟ್ ಆಗೋರೆ ಎಷ್ಟಾಯ್ತು ಲೆಕ್ಕ?
ಹಾಂ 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 ಹ್ಞೂ 2.5 ಐತೆ.
ಕರೆಕ್ಟಾಗಿ ಲೆಕ್ಕ ಹಾಕು.
2400 ಐತೆ.
ಹಾಂ,
2400. ಹ್ಞೂ ಹ್ಞೂ
ನನಗೆ ಎಲ್ಲರೂ ಕೇಳ್ತಾವ್ರೆ, ಇವಾಗ ನಾನು ಕಸ ಹಾಕೋದು, ಹಸು ಮೇವು ಕೊಯ್ಯೋದು, ಹಸು ಸಾಕೋದು ಎಲ್ಲ ವೀಡಿಯೋ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ನಿಮ್ಮ ಅಪ್ಪ ನಿಮ್ಮಮ್ಮ ಏನೋ ಅನ್ನಲ್ವ ಅಂತ ಕೇಳ್ತಾವ್ರೆ.
ಹಾಂ ಹ್ಞೂ
ಅವ್ರಿಗೇನು ಹೇಳ್ತೀರ
ಏನು ಹೇಳ್ತೀನಿ ಅತ್ತಿಕ್ಕು.
ಹೇಳು.
ಏ, ಅದೇ ಮಾಡಬೇಡ, ಏನೋ ಕೆಲ್ಸಕ್ಕೆ ಹೋಗ ಅಂತ ಹೇಳ್ತಾ ಇದ್ದೀವಪ್ಪ, ಏನು ಬತ್ತೈತಿ ಇದ್ರಾಗೆ ಅಂತ.
ಅಷ್ಟೇ. ಯಾರನ್ನ ಎಲ್ಲಿ ಕೇಳಿದ್ರೆ ಹೆಣ್ಣು ಕೊಡಲ್ಲ ಯಾರು, ನೀವು ಕಸ ಹಾಕ್ತೀರಿ, ಸೀಮೆ ಹಸುಳು ಕೊಡಲ್ಲ ಹೋಗ್ರಿ ಅಂತಾರೆ.
ಹಂಗಲ್ಲಮ್ಮ, ಏನಾದರೂ ಖುಷಿ ಆಗ್ತೈತೆ ಏನು ಹೇಳಮ್ಮ ಅಂತಂದರೆ, ನಮ್ಮ ಅಮ್ಮ ಏನು ಹೇಳಿದ್ರೆ ಅಷ್ಟೇ ನಾನು ಹೇಳೋದು, ಹೋಗಲೇ ಅಂತ ಹೇಳ್ಬಿಟ್ಟು ಹೊರಟೋದ್ರು. ನೋಡಿದ್ರಲ್ಲ ನಮ್ಮ ಅಮ್ಮ ಏನು ಹೇಳಿದ್ರು ಅಂತ. ನಾನು ನಮ್ಮ ಅಮ್ಮ ಏನೋ ಹೇಳ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದೆ, ಆದರೆ ಏನೋ ಹೇಳ್ಬಿಟ್ರು. ಇರ್ಲಿ ಪರವಾಗಿಲ್ಲ, ಅವ್ರ ಮನಸ್ಸಲ್ಲಿ ಏನಿತ್ತು ಅದು ಹೇಳಿದ್ದಾರೆ. ನಮ್ಮಮ್ಮ ಹೇಳ್ದಂಗೆ ರೈತನಿಗೆ ಹೆಣ್ಣು ಕೊಡ್ತಾ ಇಲ್ಲ ನಿಜ, ಆದರೆ ಯೂಟ್ಯೂಬಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳಲ್ವಾ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೀವು ಕೇಳ್ಬೋದು ಈ ಚಿಕ್ಕ ಅಮೌಂಟ್ಗೆ ವೀಡಿಯೋ ಮಾಡಬೇಕಂತ. ನನಗೂ ಗೊತ್ತು ಇದು ತುಂಬ ಚಿಕ್ಕ ಅಮೌಂಟ್ ಅಂತ. ಇಲ್ಲಿ ಮಲಗಿದಾವಲ್ಲ ಹಸುಗಳು, ಅದು ಒಂದಿನದ ಪೇಮೆಂಟ್ ಅಂತ ನನಗೂ ಗೊತ್ತು. ಆದರೆ ನಾನು ಹತ್ತತ್ರ ಒಂದು ವರ್ಷದಿಂದ ವೀಡಿಯೋ ಮಾಡ್ತಾ ಇದ್ದೀನಲ್ವಾ, ಫಸ್ಟ್ ಪೇಮೆಂಟು ಏನೋ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಮತ್ತು ಇನ್ನು ಕೆಲವೊಂದು ಕ್ರಿಯೇಟರ್ಸ್ಗೆ ಏನು ಹೇಳ್ತೀನಿ ಅಂದರೆ, ನೀವು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಾ ಇರ್ತೀರಲ್ಲ, ಅದನ್ನು ಫೇಸ್ಬುಕ್ಕಲ್ಲೂ ಅಪ್ಲೋಡ್ ಮಾಡಿ. ಫೇಸ್ಬುಕ್ಕಲ್ಲಿ ವೀಡಿಯೋಸ್ ಎಲ್ಲ ರೀಲ್ಸ್ ಮಾಡಿದ್ರು ದುಡ್ಡು ಬರುತ್ತೆ. ಈ ವಿಷಯ ನನಗೆ ಬೇರೆಯವ್ರು ಹೇಳ್ದಾಗೇ ನನಗೆ ಗೊತ್ತಾಗಿ ನಾನು ಫೇಸ್ಬುಕ್ಕಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನನಗೂ ಗೊತ್ತು ಇನ್ಸ್ಟಾಗ್ರಾಮಲ್ಲಿ ಎನರ್ಜಿ ಇದ್ದಂಗೆ ಯೂಟ್ಯೂಬ್ ವೀಡಿಯೋದಲ್ಲಿ ಎನರ್ಜಿ ಇಲ್ಲ ಅಂತ. ನಂದು ಫಸ್ಟ್ ಒಂದು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡಿದ್ನಲ್ಲ, ಅದು ವೀಡಿಯೋ ಹಾಕ್ತೀನಿ ನೋಡಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ಎದ್ದೆ 6 ಗಂಟೆ ಆಗಿತ್ತು. ನಮ್ಮ ಅಪ್ಪ ನಮ್ಮ ಹಾಲು ಕರೆದ್ಬಿಟ್ಟು ಹಾಲು ಡೈರಿಗೆ ಹಾಕಿ ಬಂದಿದ್ರು. ನಾನು ಎದ್ಬಿಟ್ಟು.
ನೋಡಿದ್ರಲ್ಲ, ಇವಾಗ ಪ್ರೆಸೆಂಟ್ ಒಂದು ವಿಡಿಯೋ ಹಾಕ್ತೀನಿ ನೋಡಿ. ನಮ್ಮ ಕರು ಕಣ್ಣೊಳಗಡೆ ಈ ಥರ ಮಚ್ಚಾಕ್ಬಿಟ್ಟು ನೀರು ಸೋರ್ತಾ ಇತ್ತು. ಅದಕ್ಕೆ ಕೂಪನ್ ಹಾಕಿದ್ದಕ್ಕೆ ಡಾಕ್ಟರ್ ಫೋನ್ ಮಾಡಿ ಬಾ ಬೇಗ ಹೊಡ್ಕೊಬಾ ಬರ್ತಾ ಇದೀವಿ ಅಂತ ಹೇಳಿದ್ರು. ಸರಿ ಅಂತ ನಾನು ಕರು ಹೊಡ್ಕೊಂಬಂದ್ರೆ ಡಾಕ್ಟರ್ ಕೂಡ ಬಂದರು. ಇದು ಅಷ್ಟೇ, ಯೂಟ್ಯೂಬಲ್ಲಿ ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೊಂದು 1-2 ತಿಂಗಳೊಳಗಡೆ ಆ ಎನರ್ಜಿ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಈ ವಿಡಿಯೋ ಇದಿಷ್ಟು ಹೇಳ್ಬೇಕು ಅಂದ್ಕೊಂಡಿದ್ದೆ, ಹೇಳಿದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಈ ವಿಡಿಯೋ, ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ. ಬಾಯ್.